ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ಮೊದಲು ನಿಮಗೆ ತಲುಪುತ್ತದೆ. ಹಾಗೆ ವೀಕ್ಷಕರೇ, ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಕಾಳವಾರ ಗ್ರಾಮ ಪಂಚಾಯತ್ ವ್ಯಾಪ್ತಿ ಇದು. ವೀಕ್ಷಕರೇ, ಇದು ಕೃಷಿ ಭೂಮಿಯಾಗಿದೆ. ಹಾಗೆ ಕೃಷಿ ಮಾಡುವವರು ಕೃಷಿ ಮಾಡ್ಕೊಳ್ಬೋದು. ಹಾಗೆ ಯಾರು ಇನ್ವೆಸ್ಟ್ಮೆಂಟಲ್ಲಿ ತಕೊಂಡು ಸೈಟ್ಗಳನ್ನಾಗಿ ಮಾಡಿ ಮಾರ್ತೇವೆ ಅನ್ನೋರು ಕೂಡ ಈ ಜಾಗವನ್ನು ಖರೀದಿ ಮಾಡಲು ಅವಕಾಶ ಇದೆ. ವೀಕ್ಷಕರೇ, ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಕಾಳವಾರ ಮೈನ್ ರೋಡ್ ಇದು. ಈ ಮೈನ್ ರೋಡಿಂದ ಒಂದು 200 ಮೀಟರ್ ಕಾಂಕ್ರೀಟ್ ರೋಡ್ ಬರ್ತದೆ, ಡಾಂಬರ್ ರೋಡು. ಹಾಗೆ ಮತ್ತೆ 200 ಮೀಟರ್ ಮಡ್ ರೋಡ್ ಬರ್ತದೆ. ಆ ರೋಡಿಂದ ನಾವು ಹೀಗೆ ಬಂದರೆ ನಮ್ಮ ಈ ಜಾಗಕ್ಕೆ ಬರ್ತದೆ. ನೀವಿಲ್ಲಿ ಕಾಣ್ತಾ ಇರುವಂಥದ್ದೇ ಈ ಜಾಗ ಇದು. ಒಟ್ಟು ಜಾಗದ ವಿಸ್ತೀರ್ಣ 3 ಎಕರೆ. ಹಾಗೆ ಈ 3 ಎಕರೆ ಜಾಗಕ್ಕೆ ಹೊಂದಿಕೊಂಡಂತೆ 3 ಎಕರೆ ಕುಮ್ಕಿ ಜಾಗ ಕೂಡ ಸಿಗ್ತದೆ ಇಲ್ಲಿ. ವೀಕ್ಷಕರೇ, ಈ 3 ಎಕರೆ ಜಾಗದ ಜೊತೆ 1500 ಸ್ಕ್ವೇರ್ ಫೀಟ್ನ ಸ್ಲ್ಯಾಬ್ ಮನೆ ಇದೆ, RCC ಮನೆ ಇದು. ನೀವಿಲ್ಲಿ ಕಾಣ್ತಿರುವಂಥದ್ದೇ ಇದಿಷ್ಟು ಜಾಗ ಇದು. ಜಾಗ ಲೆವೆಲ್ ಇದೆ, ಹಾಗೆ ನೀಟ್ ಇದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದಿಷ್ಟು ಜಾಗ ಹೌದು. ಇದಕ್ಕೆ ಹೊಂದ್ಕೊಂಡೇ ಬಲಭಾಗದಲ್ಲಿ ಕುಮ್ಕಿ ಜಾಗ ಕೂಡ ಬರ್ತದೆ. ಆ ಕುಮ್ಕಿ ಜಾಗಕ್ಕೆ ಬಲಬದಿಯಿಂದ ಕೂಡ ರಸ್ತೆ ವ್ಯವಸ್ಥೆ ಇದೆ. ಒಟ್ಟು ಜಾಗದ ವಿಸ್ತೀರ್ಣ 3 ಎಕರೆ, 3 ಎಕರೆ ಕುಮ್ಕಿ ಜಾಗ ಇದು. ಹಾಗೆ ಅತಿ ದೊಡ್ಡದಾದ ಒಂದು ಬಾವಿ ಇದೆ, ಬಾವಿ ತೋರಿಸ್ತೇವೆ ನಿಮಗೆ. ಹಾಗೆ ಮೋಟ್ರ್ ರೂಮ್ ಇದೆ, ದನದ ಕೊಟ್ಟಿಗೆ ಇದೆ, ಫ್ರೀ ಕರೆಂಟ್ ಇದೆ, ಒಂದಷ್ಟು ತೆಂಗಿನ ಮರಗಳು ಕೂಡ ಉಂಟು ಈ ಜಾಗದಲ್ಲಿ. ಬನ್ನಿ, ಈ ನೀರಿನ ಬಾವಿಯನ್ನು ಒಮ್ಮೆ ನೋಡಿ. ಅತಿ ದೊಡ್ಡದಾದ ಶಿಲೆಕಲ್ಲಿನ ಬಾವಿ ಇದು. ನೀವಿಲ್ಲಿ ನೋಡ್ಬೋದು. ವರ್ಷದ 12 ತಿಂಗಳು ನೀರಿರ್ತದೆ ಇಲ್ಲಿ. ಈ 3 ಎಕರೆಗೆ ಸಾಕಾಗುವಷ್ಟು ನೀರು. ಜಾಗ ಲೆವೆಲ್ ಇದೆ, ಹಾಗೆ ಕರೆಂಟ್ನ ವ್ಯವಸ್ಥೆ ಕೂಡ ಇದೆ. ಯಾರಾದರೂ ಕೃಷಿ ಮಾಡುವ ಆಸಕ್ತಿ ಇದ್ದರೆ ಈ ಕೃಷಿ ಮಾಡ್ಕೊಂಡು ಹೋಗ್ಬೋದು, ಮುಂದುವರ್ಸ್ಕೊಂಡು ಹೋಗ್ಬೋದು. ಹಾಗೆ ಇಲ್ಲ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೇವೆ, ಹಾಗೆ ಯಾರಾದರೂ ಲೇಔಟ್ ಮಾಡುವ ಆಸಕ್ತಿ ಇದ್ರೂ ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಹಿಂದ್ಗಡೆಯಿಂದ ಫೆನ್ಸಿಂಗ್ನ ವ್ಯವಸ್ಥೆ ಇದೆ. ನೀವಿಲ್ಲಿ ನೋಡ್ಬೋದು, ಇದು ದನದ ಕೊಟ್ಟಿಗೆ ಇದು. ಈ ಮನೆಗೆ ತಾಗಿಕೊಂಡೇ ಇರ್ತದೆ. ಈ ಜಾಗದ ಹಿಂಭಾಗದಲ್ಲಿ ಬೇರೆ ಒಬ್ಬರ ತೋಟ ಕೂಡ ಇದೆ. ತಂತಿ ಬೇಲಿ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಮನೆ ಹಿಂಭಾಗದಲ್ಲಿ ಸಾಕಷ್ಟು ತೆಂಗಿನ ಮರಗಳಿವೆ ಒಂದಷ್ಟು.
ಜಾಗದ ರೆಕಾರ್ಡ್ಸ್ನ ಬಗ್ಗೆ ಮಾತಾಡೋದಾದರೆ ಖರೀದಿ ಭೂಮಿ ಇದು, ಪಟ್ಟ ಲ್ಯಾಂಡ್ ಆಗಿರ್ತದೆ, ಡಿಕ್ಲರೇಷನ್ ಭೂಮಿ ಅಲ್ಲ ಇದು. ಹಾಗೆ ಟೈಟ್ಲ್ ಕ್ಲೀನ್ ಇದೆ. ನಾಳೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಾದರೂ ಏನು ತೊಂದರೆ ಇಲ್ಲ ಇಲ್ಲಿ. ಜಾಗದ ಒಟ್ಟು ವಿಸ್ತೀರ್ಣ ಇನ್ನೊಮ್ಮೆ ಹೇಳ್ತೇನೆ, 3 ಎಕರೆ ಜಾಗ ಇದು. ಹಾಗೆ ಇದಕ್ಕೆ ಹೊಂದಿಕೊಂಡಂತೆ 3 ಎಕರೆ ಕುಮ್ಕಿ ಜಾಗ ಸಿಗ್ತದೆ. ವೀಕ್ಷಕರೇ, ಈ ಪ್ರಾಪರ್ಟಿಗೆ ಬರಲಿಕ್ಕೆ ಎರಡು ಸೈಡಿಂದ ರೋಡ್ ಇದೆ. ನಾವು ಆಗ ಒಂದು ತೋರಿಸಿದ್ವಿ ನಿಮಗೆ. ಇನ್ನೊಂದು ಈ ಬಲಭಾಗದಲ್ಲಿ ಕುಮ್ಕಿ ಜಾಗ ಇದೆ. ಆ ಕುಮ್ಕಿ ಜಾಗ ತಾಗಿಕೊಂಡೇ ಇನ್ನೊಂದು ರಸ್ತೆ ಬರ್ತದೆ. ಹಾಗೆ ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆನ್ಸಿಗೆ 1,25,000 ರೂಪಾಯಿಗಳು. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ಹಾಗೆ ವೀಕ್ಷಕರೇ, ಈ ಕುಮ್ಕಿ ಜಾಗದಲ್ಲಿ ಹಾಡಿ ಪ್ರದೇಶ ಇದೆ. ನೀವು ಈ ಕಡೆ ನೋಡ್ತಿರುವಂಥದ್ದು ಪಟ್ಟ ಲ್ಯಾಂಡ್ ಅದು. ಈ ಬಲಭಾಗದಲ್ಲಿ ಇರುವಂಥದ್ದೇ ಕುಮ್ಕಿ ಲ್ಯಾಂಡ್ ಇದು. ಈ ಕುಮ್ಕಿ ಲ್ಯಾಂಡ್ನಲ್ಲಿ ಜಾಗದಲ್ಲಿ ಒಂದಿಷ್ಟು ಹಾಡಿ ಪ್ರದೇಶ ಅಂತೇಳಿ ಹೇಳ್ತಾರೆ ನಮ್ಮ ಈ ಕುಂದಾಪುರ ಭಾಗದಲ್ಲಿ. ಹಾಗೆ ಒಂದಷ್ಟು ದೂರದಲ್ಲಿ ವರಾಯಿಯ ವಾಟರ್ ಚಾನಲ್ ಕೂಡ ಹೋಗಿದೆ. ಹಾಗಾಗಿ ಈ ಕಡೆ ಬಾವಿಯಲ್ಲೆಲ್ಲ ನೀರಿನ ಆಶ್ರಯ ಹೆಚ್ಚಿದೆ ಸ್ವಲ್ಪ. ಇದು ಸಣ್ಣ ತೋಡಿದು. ಈ ತೋಡು ದಾಟಿದ ನಂತರವೇ ಸಿಗುವಂಥ ಜಾಗವೇ ಕುಮ್ಕಿ ಜಾಗ ಇದು. ಕುಮ್ಕಿ ಜಾಗದ ಒಟ್ಟು ವಿಸ್ತೀರ್ಣ 3 ಎಕರೆ ಬರ್ತದೆ. ಈ ಕುಮ್ಕಿ ಜಾಗಕ್ಕೆ ಬಲಗಡೆಯಿಂದ ರಸ್ತೆ ಕೂಡ ಉಂಟು. ಹಾಗಾಗಿ ಈ ಜಾಗಕ್ಕೆ ಎರಡು ಕಡೆಯಿಂದ ಎಡ ಮತ್ತು ಬಲಭಾಗದಿಂದ ರಸ್ತೆ ಬಂದಿರ್ತದೆ. ಕೃಷಿ ತೋಟ ಮಾಡುವ ಆಸಕ್ತಿ ಇದ್ದವರು ಈ ಭೂಮಿ ಖರೀದಿ ಮಾಡ್ಬೋದು. ಹಾಗೆ ಊರಲ್ಲೊಂದು ಭೂಮಿ ಇರಲಿ, ಮುಂದೊಂದು ದಿನ ಒಳ್ಳೆ ರೇಟ್ ಬರ್ತದೆ ಅನ್ನುವಂತೇಳಿ ಪ್ಲಾನ್ ಮಾಡಿಕೊಂಡು ಇನ್ವೆಸ್ಟ್ ಮಾಡೋರು ಕೂಡ ಈ ಒಳ್ಳೆ ಜಾಗ ಆಗಿರ್ತದೆ. ಉತ್ತಮ ನೀರಾಶ್ರಯ ಹೊಂದಿದೆ ಈ ಜಾಗದಲ್ಲಿ. ಸುತ್ತಲೂ ಸಾಕಷ್ಟು ಮನೆ ತೋಟಗಳು ಇವೆ. ಹಾಗೆ ಹೈವೇಗೆ ಕೇವಲ ರಾಷ್ಟ್ರೀಯ ಹೆದ್ದಾರಿ ಒಂದು 4 ಕಿಲೋಮೀಟರ್ ದೂರ ಆಗ್ತದೆ. ಮೇನ್ ರೋಡಿಂದ 400 ಮೀಟರ್ ದೂರ ಅಷ್ಟೇ ಇದು ವೀಕ್ಷಕರೇ. ಮೇನ್ ರೋಡಿಂದ ಕೇವಲ 400 ಮೀಟರ್ ದೂರ ಅಷ್ಟೇ. ಗ್ರಾಮ ಕಾಳವರ ಅಸೋಡು ಅಂತೇಳಿ ಕೂಡ ಹೇಳ್ತಾರೆ. ಸಮೀಪದಲ್ಲಿಯೇ ವರಾಯಿ ಚಾನಲ್ ಹೋಗಿರುವುದರಿಂದ ವರ್ಷಂಪ್ರತಿ ನೀರಿಗೇನು ತೊಂದರೆ ಆಗುವುದಿಲ್ಲ ಈ ಭಾಗದಲ್ಲಿ.
ಹಾಗೆ ವೀಕ್ಷಕರೇ, ಇನ್ನೂ ಹೆಚ್ಚು ಭೂಮಿ ಖರೀದಿ ಮಾಡಬೇಕು, ಇದಕ್ಕಿಂತ ಹೆಚ್ಚು ಬೇಕು ಅನ್ನೋರು ಇದೇ ಮಾಲಕರಿಂದ ಪಕ್ಕದಲ್ಲೇ ಹೊಂದಿಕೊಂಡಂತೆ 5 ಎಕರೆ ಭೂಮಿ ಇದೆ ಇನ್ನೂ ಸಹ. ನಾವು ಈ ವಿಡಿಯೋದಲ್ಲಿ 3 ಎಕರೆದ ಮಾತ್ರ ವಿಚಾರವನ್ನು ಹೇಳಿರ್ತೇವೆ. ಈ ಮನೆ ಈ ಜಾಗದ ಎಡಭಾಗದಲ್ಲಿ ಒಂದು 5-6 ಮನೆ ಇದೆ. ಅದಕ್ಕೆ ಫೆನ್ಸಿಂಗ್ ಕೂಡ ಮಾಡಿಕೊಟ್ಟಿರ್ತಾರೆ. ಆ ಕಡೆ ಭಾಗ ಅವರದ್ದು ಜಾಗ ಅದು. ಹಾಗೆ ಈ 3 ಎಕರೆಗೆ ಹೊಂದ್ಕೊಂಡಂತೆ ಮುಂದುಗಡೆ ಇರುವಂಥದ್ದು ಒಂದು 5 ಎಕರೆ ಭೂಮಿ ಇದೆ. ಯಾರಿಗಾದರೂ ಈ 3 ಎಕರೆಗಿಂತ ಹೆಚ್ಚು ಭೂಮಿ ಖರೀದಿ ಮಾಡುವ ಆಸಕ್ತಿ ಇದ್ದರೆ 2.5 ಎಕರೆ 2.5 ಎಕರೆ 2 ಪೀಸ್ ಇದೆ, ಅದನ್ನು ಕೂಡ ಮಾರಾಟ ಮಾಡಬಹುದು, ಮಾರಾಟಕ್ಕಿದೆ, ತಗೊಳ್ಬಹುದು ಇದೇ ಮಾಲಕರಿಂದ. ಬೇಡ ನಮಗೆ 3 ಎಕರೆ ಸಾಕು ಅನ್ನೋರು ಕೂಡ ಈ 3 ಎಕರೆ ಜಾಗವನ್ನು ತಗೊಳ್ಳಿಕ್ಕೆ ಅವಕಾಶ ಇದೆ. ಅಥವಾ 2.5 ಎಕರೆ ಮಾತ್ರನೇ ಎದುರುಗಡೆ ಇರುವಂಥದ್ದು ಕೊಡಿ ಅನ್ನುವಂಥೇಳಿ ಏನಾದರೂ ಆಸಕ್ತಿ ಇದ್ದರೆ ಅದು ಕೂಡ ಕೊಡಲಿಕ್ಕೆ ರೆಡಿ ಇದ್ದಾರೆ. ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆಣ್ಸಿಗೆ 1,25,000 ರೂಪಾಯಿಗಳು. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ವೀಕ್ಷಕರೇ, ಭೂಮಿ ಚೆನ್ನಾಗಿದೆ. ಹಾಗೆ 1550 ಸ್ಕ್ವೇರ್ ಫೀಟ್ನ ಮನೆ ಇದೆ, ದನದ ಕೊಟ್ಟಿಗೆ ಇದೆ, ಬಾವಿ ಇದೆ, ಕರೆಂಟ್ ಇದೆ, ಹಾಗೆ ರೋಡಿನ ವ್ಯವಸ್ಥೆ ಕೂಡ ಉಂಟು. ಕೇವಲ 400 ಮೀಟರ್ ದೂರ ಮೇನ್ ರೋಡಿಂದ, ರಾಷ್ಟ್ರೀಯ ಹೆದ್ದಾರಿಯಿಂದ 4 ಕಿಲೋಮೀಟರ್ ದೂರ ಆಗ್ತದೆ. ಹಾಗೆ ವೀಕ್ಷಕರೇ, ಈ ಪ್ರಾಪರ್ಟಿ ಮೇಲೆ ಯಾರಿಗೆ ಆಸಕ್ತಿ ಇದೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರ ವಿಚಾರಗಳನ್ನು ತಿಳ್ಕೋಬೋದು ಅಂತ ಹೇಳ್ತಾ ಇಂತಹದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾನೆ. ಜೈ ಶ್ರೀರಾಮ್.